ಬೋರ್ಡ್ ಜಮೀನು ವಿವಾದ ಭುಗಿಲೆದ್ದ ಹಿನ್ನೆಲೆ ಡಿಸೆಂಬರ್ 22ರಂದು ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆಯವರೆಗೆ ಡಿಸಿ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಂದು ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಹಾಗೂ ವಸ್ತು ಪ್ರದರ್ಶನದ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಮಿರ್ಲೆ ಶ್ರೀನಿವಾಸ್ ಗೌಡ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ರಾಜ್ಯ ಸರ್ಕಾರ ಹಿಂದೂಗಳ ದೇವಾಲಯ, ಮಠ ಹಾಗೂ ರೈತರ ಜಮೀನನ್ನು ಬೋರ್ಡ್ಗೆ ಸೇರಿಸುವುದನ್ನು ಖಂಡಿಸಿ ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಎಂದು ಸಮಿತಿ ರಚನೆ ಮಾಡುವ ಮೂಲಕ ರೈತರಿಗೆ ಇಂದು ಜನಾಂಗಕ್ಕೆ ಆಗಿರುವ ಅನ್ಯಾಯವನ್ನು ತಿಳಿಸಲು ನ್ಯಾಯಕ್ಕೋಸ್ಕರ ಹಮ್ಮಿಕೊಳ್ಳಲಾಗಿದೆ ಎಂದರು.
ಒಂದು ಆಂದೋಲನವನ್ನ ಉಂಟು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕದಲ್ಲೂ ಸಹ ನಮ್ಮ ಭೂಮಿ ನಮ್ಮ ಹಕ್ಕು ಅಂತಕ್ಕಂಥ ಒಂದು ಸಮಿತಿಯನ್ನು ರಚನೆ ಮಾಡೋದ್ರ ಮೂಲಕ ರೈತರಿಗಾಗಿರ್ತಕ್ಕಂಥ, ಹಿಂದೂ ಜನಾಂಗಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನ ತಿಳಿಸೋಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ಒಂದು ಹೋರಾಟದ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ರಾಜ್ಯ ಮಟ್ಟದಲ್ಲಿ 5 ತಂಡಗಳು ಈ ಹೋರಾಟದ ಸಮಿತಿಯಾಗಿ ಜಿಲ್ಲಾವಾರು ನೇಮಕ ಆಗಿದೆ. ನಮ್ಮ ಮೈಸೂರು ಜಿಲ್ಲೆಗೆ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆಯವರ ನೇತೃತ್ವದಲ್ಲಿ ಸಿಟಿ ರವಿ ಮತ್ತು ಮತ್ತಿತರ ಒಂದು ನಿಯೋಗ ಮೈಸೂರು ಜಿಲ್ಲೆಗೆ ಬರಲಿದೆ. ಬಂಧುಗಳೇ, ಅದೇ ರೀತಿ ನಮ್ಮ ಜಿಲ್ಲೆಯಲ್ಲೂ ಸಹ ವಕ್ಫ್ ಕಾನೂನು ಸಮಿತಿಯನ್ನ ರಚನೆ ಮಾಡಿ ಪ್ರಗತಿಪರ ರೈತರು, ನ್ಯಾಯವಾದಿಗಳು ಅಂದ್ರೆ ವಕೀಲರು ಮತ್ತೆ ರೈತ ಮೋರ್ಚಾ ಅಧ್ಯಕ್ಷರು ಸೇರಿಸಿ ಸಮಿತಿ ರಚನೆ ಮಾಡಿದ್ವಿ. ಇಡೀ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದ್ವಿ. ಉದ್ದೇಶ ಏನು? ನಮ್ಮ ಈ ಭಾಗದ ರೈತರು ನಿಜವಾಗ್ಲೂ ಅವ್ರಿಗೆ ಇನ್ನೂ ಗೊತ್ತಿಲ್ಲ, ನಮ್ಮ ಜಮೀನು ನಮ್ಮ ಹೆಸರಿದೆ ಅಂತ ತಿಳ್ಕೊಂಡಿರ್ತಾರೆ. ರೈತ ಬಾಂಧವರಿಗೆ ಈ ಪತ್ರಿಕಾಗೋಷ್ಠಿ ಮೂಲಕ, ಪತ್ರಕರ್ತರ ಮೂಲಕ ತಿಳಿಸೋದೇನಪ್ಪಾ ಅಂದ್ರೆ, ತಮ್ಮ RTCಯನ್ನ, ತಮ್ಮ ಖಾತೆಯನ್ನ ತಾವು ಪರಿಶೀಲಿಸಿ. ಯಾರ ಜಮೀನು ವಕ್ಫ್ ಬೋರ್ಡ್ಗೆ ಸೇರಿದೆ ಅಂತಕ್ಕಂಥದ್ದು ಇನ್ನೂ ಗೊತ್ತಿಲ್ಲ. ಗೊತ್ತಿರ್ತಂತ ಕೆಲವೇ ಕೆಲವು ದಾಖಲೆಗಳು ಮಾತ್ರ ಇರ್ತಕ್ಕಂಥದ್ದು. ಈ ಒಂದು ಹೋರಾಟದ ಉದ್ದೇಶ ಜನರಿಗೆ, ರೈತರಿಗೆ ಅರಿವನ್ನು ಮೂಡಿಸತಕ್ಕಂಥ ವಿಚಾರ. ಈ ಏನು ವಕ್ಫ್ ಬೋರ್ಡ್ ಅಂತಕ್ಕಂಥದ್ದು 1966-67ರಲ್ಲಿ ಈ ಕಾಂಗ್ರೆಸ್ ಅಲ್ಪಸಂಖ್ಯಾತರನ್ನ ಓಲೈಸಕ್ಕೋಸ್ಕರ ತುಷ್ಟೀಕರಣ ನೀತಿಯಿಂದ ಈ ವಕ್ಫ್ ಸಂಸ್ಥೆಯನ್ನು ಜಾರಿಗೆ ತಂತು. ಅವ್ರಿಗೆ ವಿಶೇಷ ಅಧಿಕಾರವನ್ನು ಕೊಡ್ತು. ಇದು 2013ರಲ್ಲಿ ಅಮೆಂಡ್ಮೆಂಟ್ ಆಯಿತು, 2014ರಲ್ಲಿ ಇಂಪ್ಲಿಮೆಂಟ್ ಆಯಿತು.
ಈ ವಕ್ಫ್ ಅಂತಕ್ಕಂಥದ್ದು ಏನು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇದು ಒಂದು ಸ್ವತಂತ್ರವಾದ ಒಂದು ಸಮಿತಿ.
ಆಸ್ತಿಗಳು ಸರ್ಕಾರಿ ಆಸ್ತಿ ಇರ್ಬೋದು ಅಥವಾ ರೈತರ ಆಸ್ತಿ ಇರ್ಬೋದು, ಯಾವ ಆಸ್ತಿಗಳು ಯಾವ ರೀತಿಯಾಗಿ ವಕ್ಫ್ಗೆ ಅದು ವಕ್ಫ್ಗೆ ಸೇರ್ಪಡೆ ಆಗಿರಬಹುದು ಅಥವಾ ಸೇರ್ಪಡೆ ಆಗಬಹುದು, ನೋಟಿಸ್ ಯಾರು ಕೊಟ್ಟಿದ್ದಾರೆ, ಆ ನೋಟಿಸನ್ನು ಹಿಂಪಡೆದ ಮೇಲೆ ಅವರ RTCಯಲ್ಲಿ ಎಂಟ್ರಿ ಆಗಿದೆಯೋ ಇಲ್ವೋ, ಇದಿಷ್ಟನ್ನ ಪರಿಶೀಲನೆ ಮಾಡುವಂಥ ಒಂದು ತಂಡ ಇದು. ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಾವು ಇದನ್ನು ಸಂಪೂರ್ಣವಾಗಿ ಎಲ್ಲ ಜನಕ್ಕೂ ಪತ್ರಕರ್ತರ ಮಾಧ್ಯಮದ ಮುಖಾಂತರ ತಿಳಿಸ್ತಾ ಇದ್ದೀವಿ. ಯಾಕಂದರೆ ಪ್ರತಿಯೊಂದು ಮನೆಗೂ ನಾವು ಹೋಗಿ ಅದನ್ನು ಪರಿಶೀಲನೆ ಮಾಡೋಕ್ಕಾಗಲ್ಲ. ತಮ್ಮ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಆದಾಗ ಅದು ಹೆಚ್ಚು ಜನಕ್ಕೆ ಪ್ರಸಾರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ನೇರವಾಗಿ ರೈತ ಬಾಂಧವರನ್ನ ಮತ್ತು ನಮ್ಮ ಜನರನ್ನ ಕೇಳ್ತಾ ಇರೋ ಉದ್ದೇಶ ಅಂದರೆ, ಮೊದಲು ನಿಮ್ಮ ಆಸ್ತಿಗಳ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ. ಪರಿಶೀಲನೆ ಮಾಡಿ ಒಂದು ವೇಳೆ ಆ ಥರ ಏನಾದರೂ ಎಂಟ್ರಿ ಹಿಂದೆ ನಿಮ್ಮ ಹೆಸರಿದ್ದು ನಂತರದಲ್ಲಿ ಯಾವ್ದಾದ್ರು ಆಸ್ತಿ ವರ್ಗಾವಣೆ ಆಗಿದ್ದಂಥ ಸಂದರ್ಭದಲ್ಲಿ, ವಕ್ಫ್ ಬಗ್ಗೆ ವರ್ಗಾವಣೆ ಆಗಿದ್ದ ಸಂದರ್ಭದಲ್ಲಿ ಅಂತಹ ಒಂದು ದಾಖಲಾತಿಗಳನ್ನು ನಮಗೆ ಕೊಡಿ. ಅದನ್ನು ಕಾನೂನು ಹೋರಾಟದ ಮುಖಾಂತರ ಅದನ್ನು ಹಿಂಪಡೆಯೋದಕ್ಕೆ ಹೇಗೆ ಅನ್ನೋದ್ರ ಬಗ್ಗೆ ನಾವು ಅದಕ್ಕೆ ಸಲಹೆ ಕೊಟ್ಟು ಅದನ್ನು ನಿಮಗೆ ನಾವು ಹೆಲ್ಪ್ ಮಾಡ್ತೀವಿ ಅನ್ನೋ ಉದ್ದೇಶದಿಂದ ಈ ಒಂದು ಸಮಿತಿ ರಚನೆ ಆಗಿದೆ.